All the best, all the best Gilli. ನೋಡಿ, ಹೊಲದಲ್ಲಿ ಕೆಲಸ ಮುಗಿಸ್ಕೊಂಡು ಗಂಡ ಹೆಂಡತಿ ಬೈಕಲ್ಲಿ ಊರಿಗೆ ಹೋಗ್ತಾ ಇದ್ದಾರೆ. ನೋಡಿ, ನಮ್ಮ ಗಿಲ್ಲಿಯವರ ತಂದೆಯವರು ಕೂಡ ಬಂದಿದ್ದಾರೆ ಅವ್ರ ಗದ್ದೆ ತಕ್ಕೆ. ಮನೆ ತಕ್ಕ ಹೋಗಿದ್ದು ಪಾಪ ಹುಡಿಕೊಂಡು ಬಂದಿದ್ದಾರೆ ಈಗ.
ನಮಸ್ತೆ. ಗೊತ್ತಾ, ಅಂತವ್ರು ಯಾರು ಸಿಗ್ತಾರೆ ನಿಮ್ಗೆ? ಏನು ಇಲ್ದವ್ರು.
ನಮ್ಮ ಊರಲ್ಲಿ ಕ- ಕಮ್ಮಿ ಇಲ್ಲ. ಹುಡುಕ್ತೀನಿ ಹುಡುಕ್ತೀನಿ. ಬಿಗ್ ಹುಡುಕಿದ್ದಾರೆ ನಮ್ಗೆ, ನಾನು ಹುಡುಕ್ತೀನಿ.
ನೀನು ಹುಡುಕ್ತೆ, ಆಮೇಲೆ ನಿನ್ನ ಹುಡುಕಲ್ಲ, ಮನೆಯವ್ರು ಬರ್ತಾರೆ.
ನೀನು ಅಶ್ವಿನಿ ಮೇಡಮ್ ಬರೀಬೇಕಾದ್ರೆ ನಂಗೆ ಇವ್ರ ಮೇಲ್ಗಿನ್ನ.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ BV in ಕರುನಾಡು. ನನ್ನ ಮತ್ತೊಂದು ವೀಡಿಯೋಗೆ ಸ್ವಾಗತ. ಸೊ ಇವತ್ತು ನಿಮ್ಗೆ ಆಲ್ರೆಡಿ ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ ಎಲ್ಲಿರ್ತೀನಿ ಅಂತ. ಸೀಸನ್ ಟ್ವೆಲ್ bigbossನ gilli ಅವರು ಇರುವಂಥ ಊರಿಗೆ, ಅವ್ರ ಮನೆ ಹತ್ರಕ್ಕೆ ಬಂದಿದ್ದೆ. ಬಟ್ ಅವರು ಅಲ್ಲಿ ಮನೆ ತಕ್ಕೋದಾಗ ಗದ್ದೆಗೆ ಹೋಗಿದ್ದಾರೆ ಅವ್ರ ತಂದೆ ತಾಯಿ ಅಂತಂದರು. ಸೊ ನೋಡೋಣ ಅಂತ ಅವ್ರಿಗೆ ತೋಟದ ಕಡೆಗೂ ಬಂದಿದ್ದೀನಿ. ಅವರಿಲ್ಲೇ ಅವರಮ್ಮ ಪಾಪ ಕೆಲಸ ಮಾಡ್ತಾಯಿದ್ದಾರೆ, ತೋರಿಸ್ತೀನಿ ಬನ್ನಿ. ನೋಡ್ತಾ ಇರ್ಬೋದು ಅವರಮ್ಮ. ಇದು ನಮ್ಮ gilli ಅವರು ಈಗ ತಾನೇ ಫಾರ್ಮ್ ಹೌಸ್ ಮಾಡ್ತಾ ಇದ್ದಾರೆ ಹೇಳಿದ್ರಲ್ಲ. ನಮಗೂ ಈಗ ತಾನೇ ಅಲ್ಲಿ ಅವರ ತಂದೆಯವರು ಕೂಡ ಸಿಕ್ಕಿದ್ರು. ಬರ್ತೀನಿ, ಅಲ್ಲಿ ಇನ್ನೊಬ್ರು ಯಾರೋ ಬಂದಿದ್ದಾರೆ, ಅವ್ರು ಕರ್ಕೊಂಡು ಬರ್ತೀನಿ ಅಂತ ಅಂದರು. ನಾನು ಈ ಥರ ಯಾವತ್ತೂ ವೀಡಿಯೋ ಮಾಡಿಲ್ಲ. ಸೊ ನಮ್ಮ ಈ ಬಾರಿ ವೀಡಿಯೋ ಮಾಡೋಣ ಅಂತ ಅನಿಸಿದ್ದೆ ನಮ್ಮ gilli ನೋಡಿ ಅಂತ ಅನಿಸ್ಬೋದು. ಯಾಕೆಂದರೆ ಅಂಥ ಎಂಟರ್ಟೈನ್ಮೆಂಟಿಂಗು ಅಂಥ ಎಂಟರ್ಟೈನ್ಮೆಂಟ್ ಕೊಡುವಂಥ ವ್ಯಕ್ತಿ bigbossನಲ್ಲಿ ಯಾರು ನೋಡೇ ಇಲ್ಲ ನಾನು ನಾನು ಕಂಡಂತೆ. ಅದರಲ್ಲೂ ನಮ್ಮ ಮಂಡ್ಯದ ಹುಡುಗ ಇಷ್ಟೊಂದು ಸಾಧನೆಯನ್ನು ಮಾಡ್ತಾ ಇದ್ದಾನೆ. ಅವನಿಗೂ ನಮ್ಮ ಕಡೆಯಿಂದ ಒಂದು ಪ್ರೋತ್ಸಾಹ ನೀಡೋಣ ಅಂತ ಗೆಲುವಿಗೆ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇನ್ನು ಅವ್ರ ತಂದೆಯವ್ರು ಬರಲಿ, ಮಾತಾಡ್ಸೋಣ. ಇನ್ನು ಅವ್ರ ಮನೆಗೆ ಹೋಗಿ ಅವ್ರ ಮನೆಯೆಲ್ಲ ನೋಡೋಣ ಬನ್ನಿ. ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಏನಮ್ಮ ಇದು, ಹುಳ್ಳಿನಾ?
ಉಳ್ಳಿ.
ಹಾಂ.
ಉಳ್ಳಿ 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 ಒಟ್ಟು.
ನೋಡಿ, ನಮ್ಮ ಗಿಲ್ಲಿಯವರ ತಂದೆಯವರು ಕೂಡ ಬಂದಿದ್ದಾರೆ ಅವ್ರ ಗದ್ದೆ ತಕ್ಕೆ. ಮನೆ ತಕ್ಕ ಹೋಗಿದ್ದು ಪಾಪ ಹುಡಿಕೊಂಡು ಬಂದಿದ್ದಾರೆ ಈಗ.
<laughs> ನಮಸ್ತೆ.
ಚೆನ್ನಾಗಿದ್ದೀರಣ್ಣ?
ಹಾಂ, ಚೆನ್ನಾಗಪ್ಪ.
ಕೆಲಸ ಎಲ್ಲ ಅಣ್ಣ ಜೋರ?
ಕೆಲಸ ಏನು ಒಕ್ಕಣೆಲ್ಲ ಆದ್ವಲ್ಲಪ್ಪ, ಇನ್ನೇನು.
ಹಾಂ, ನೀವು ಭತ್ತ ಗೀತ ಏನು ಹಾಕಿಲ್ವಾ?
ಹಾಕಿದ್ದು ಒಕ್ಕಣೆ ಅದು.
ಹಾಂ, ನೋಡಿ, ಹೊಲದಲ್ಲಿ ಕೆಲಸ ಮುಗಿಸ್ಕೊಂಡು ಗಂಡ ಹೆಂಡತಿ ಬೈಕಲ್ಲಿ ಊರಿಗೆ ಹೋಗ್ತಾ ಇದ್ದಾರೆ.
ಕೈ ಕಾಲು ತೊಳ್ಕೊತೀನಿ ನಡ್ರಿ ಒಳಗೆ.
ವಿಡಿಯೋ ಮಾಡ್ತಾ ಇದ್ದೀರಾ?
ಬನ್ನಿ, gilli ಮನೆ ಒಳಗೆ ಹೋಗೋಣ.
ಯಾವ ಕಟ್ಕೋಬೇಕ ಅವೆಲ್ಲ ಅಲ್ಲಿ ಕ ಅವೆಲ್ಲ ಇಟ್ಟಿರೋದು ಅಲ್ಲ ಅಲ್ಲಿ. ಕುತ್ಕೊಂಬ. ಹಾಂ, ಚೆನ್ನಾಗಿ ಮಗ.
True honest entertainer Gilli.
ಹಾಂ.
ನೋಡಿ, ಅವ್ರು ತಗೊಂಡಿರೋ ಪ್ರಶಸ್ತಿಗಳನ್ನೆಲ್ಲ ಕೂಡ ಅವ್ರ ಮನೆಯಲ್ಲೇ ಹಾಕೊಂಡಿದ್ದಾರೆ.
ಇನ್ನೂ ನಮ್ಮ ಫ್ರೆಂಡ್ಸ್ಗಳು ಬರ್ತೀನಿ ಅಂತ ಹೇಳವ್ರೆ. ಅದು ಕಪ್ ಗೆದ್ಮೇಲೆ ಬರ್ ಕಪ್ ಗೆದ್ಮೇಲೆ ಹೋಗೋದ ಅಂತ ತಿರ್ಗಾ ತಿರ್ಗಾ ಬರ್ತೀವಿ ಕಪ್ ಗೆದ್ಮೇಲೆ.
ಆಯ್ತಪ್ಪ.
ಅಯ್ಯೋ ಪಾಪ, ಮಗ ಊಟ ಮಾಡು.
ಏ, ಸ್ನಾನ ಮಾಡಿದ್ಯಾ?
ಏ ನಾನು ಎರಡ್ ಸಾವಿರದ ಐದು.
ನೋಡಿ, gilli ನೋಡೋದಕ್ಕೆ ಕೂಡ ಅವ್ರ ಮನೆಗೆ ತುಂಬ ಜನ ಅಭಿಮಾನಿಗಳು ಬರ್ತಾ ಇರ್ತಾರೆ. ಅದ್ರಲ್ಲಿ ನಾನು ಒಬ್ಬ ಬಂದಿದ್ದೀನಿ ಈಗ. ಅವ್ರ ತಂದೆ ತಾಯಿನ ನೋಡಿ ತುಂಬಾ ಖುಷಿಯಾಯಿತು. ತುಂಬ ಪ್ರೀತಿಯಿಂದ ಮಾತಾಡಿಸ್ತಾರೆ ಬಂದವ್ರನ್ನ. ಮನೆಗೆ ಬನ್ನಿ, ಕಾಫಿ ಕುಡೀರಿ, ಟೀ ಕುಡೀರಿ ಅಂತ ಬಾಯಿ ತುಂಬ ಹೇಳ್ತಾರೆ. ಅದೇ ಖುಷಿ. ಹೇಳ್ಬೇಕು ಅಂದರೆ ನಮ್ಮ ಹಳ್ಳಿ ಜನದ್ದು ಮನಸ್ಸೇ ಗೊತ್ತಲ್ಲ, ಎಷ್ಟು ಮೃದು ಮತ್ತು ಎಷ್ಟು ಇದು ಅಂತ.
ತಕ ಕುಡೀರ.
ಕನಕಪುರ ರಸ್ತೆಯಲ್ಲಿ ನಿಮ್ಮ ನೆಚ್ಚಿನ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ತನ್ನ ಎಂಟನೇ ಸ್ಟೋರ್ ಶುಭಾರಂಭಗೊಳ್ಳಲಿದೆ. ತಪ್ಪದೇ ಬರ್ತೀವಿ.
ಕುತ್ಕವ, ಊಟ ಮಾಡ್ರಿ ಮಗ. ಕೊಡಪ್ಪ ಕೊಡಪ್ಪ ಊಟವ.
ಮಾಡ್ಕೊಂಬಂದು ಬರಾಗ್ಲಿ ಅಲ್ಲಿಂದ.
ಯಾವ ಊರಿಂದ?
ಏನಾಗ.
ಅಲ್ಲಿಂದ ಬಂದಿದ್ದೀರಿಯಾ? ಕುತ್ಕೋ
ಉತ್ತಮ ಗಳಿಗೆ ಆಗಿದೆ.
ಬರ್ರಿ ಮಗ.
ಇಲ್ಲಿ ಅಭಿಮಾನಿಗಳು ಕೂಡ ಅವ್ರ ಮನೆ ತಕ್ಕೆ ಬಂದಿದ್ದಾರೆ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದ್ದಾರೆ ಅಂತ. ಯಾವ್ರವ್ರು ಬರ್ತಾರೆ ನೀವು? ಬೆಂಗಳೂರಿಂದ ಬಂದಿದ್ದಾರೆ ನೋಡಿ. All the best, all the best Gilli. Thank you. ನೋಡಿದ್ರಲ್ಲ ಇವತ್ತಿನ ವಿಡಿಯೋ, ನಮ್ಮ ಗಿಲ್ಲಿಯವರ ತಂದೆ ತಾಯಿನೂ ಕೂಡ ಮಾತಾಡಿಸ್ದೆ. ಸೊ ಇನ್ನೊಂದು ವಾರ ಇರೋ ಕಾರಣ ಯಾರು ಕೂಡ ಇಂಟರ್ವ್ಯೂ ಕೊಡೋದಕ್ಕೆ ಆಗೋದಿಲ್ಲ, ಅವರು ಕೂಡ ಎಲ್ಲ ಸ್ಟಿಟ್ ಮಾಡಿದಾರಂತೆ. ಸೊ ಅವ್ರ ಮನೆಗೆ ಹೋಗಿ ತುಂಬಾ ಖುಷಿ ಆಯಿತು. ಬಂದವ್ರಿಗೆಲ್ಲ ಪ್ರೀತಿಯಿಂದ ಮಾತಾಡಿಸ್ತಾ ತುಂಬ ಹೃದಯದಿಂದ ಪ್ರೀತಿಯನ್ನು ಕೊಡ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ, ಅದೇ ಖುಷಿ. ಬಂದವರಿಗೆಲ್ಲ ಊಟ ಉಪಚಾರ ಮಾಡಿ ಜ್ಯೂಸ್ ಕುಡೀರಿ ಅಂತ ಬಾಯಿ ತುಂಬ ಹೇಳ್ತಾರೆ, ಅದವ್ರ ದೊಡ್ಡ ಗುಣ. ತುಂಬ ನಿಷ್ಕಲ್ಮಶ ಮನಸ್ಸುಳ್ಳವರು ನಮ್ಮ ಗಿಲ್ಲಿಯವರ ತಂದೆ ತಾಯಿ. ಬಂದವರಿಗೆಲ್ಲ ತುಂಬ ಪ್ರೀತಿಯಿಂದ ಮಾತಾಡಿಸ್ತಾರೆ. ತುಂಬ ಜನ ಅಭಿಮಾನಿಗಳು ಕೂಡ ಬೆಂಗಳೂರಿಂದ ಎಲ್ಲ ಬಂದು ಮೀಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ಅಲ್ಲಿ ನಮಗೆ ಮನೆ ಹತ್ರ ಸಿಕ್ತಂಥವ್ರು ಕೂಡ ಬೆಂಗಳೂರಿಂದ ರ್ಯಾಲಿ ಮಾಡ್ಕೊಂಡು ಬಂದಿದ್ದಾರೆ ಆ gilli ಅಭಿಮಾನಿಗಳು. ಈಗ ತಿರ್ಗಾ ಮದ್ದೂರು, ಮಳವಳ್ಳಿ ಆ ರೋಡಲ್ಲಿ ರ್ಯಾಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಇನ್ನೊಂದು ಏನು ಹೇಳಬೇಕು ಅಂದರೆ, ಗಿಲ್ಲಿಯವರು ತುಂಬ ಚೆನ್ನಾಗಿ ಆಡ್ತಾ ಇದ್ದೀರಾ. ಸೀಸನ್ ಟ್ವೆಲ್ bigboss ನೀವೇ ಗೆದ್ದು ಬರಬೇಕು, ನೀವೇ ಗೆಲ್ತೀರಾ. ನಮ್ಮ ಕನ್ನಡ ಜನತೆಯಿಂದ ನಿಮಗೆ ಆಲ್ the best. ಮತ್ತು ಗೆದ್ದು ಬನ್ನಿ ಈ ಸೀಸನ್ ಟ್ವೆಲ್ನ ಬಿಗ್ ಬಾಸ್ನ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಯಾರ್ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಾ ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ, ಬಾಯ್.